ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಂದ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಹೊರಗಡೆ ಕೆಲಸಗಳು ಮಾಮೂಲಿ ಇರುತ್ತಲ್ಲ, ಅದನ್ನೆಲ್ಲ ಮುಗಿಸ್ಕೊಬಿಟ್ಟು ಹಾಗೆ ಸ್ವಲ್ಪ ನೀರು ಬಿಟ್ಟಿದ್ರು ನೀರೆಲ್ಲ ಇಟ್ಕೊಂಡು ಒಳಗಡೆಗೆ ಬಳಸ್ಕೊಳ್ಳೋಕ್ಕೆ ಒಂದು ಕೊಡ ಇಳಿಸ್ಕೊಂಡೆ ನಾನು ಆಗಲೇ ಇಳಿಸ್ಕೊಂಡು ಆಮೇಲೆ ನಮ್ಮ ಸಿಂಬನ ಸ್ವಲ್ಪ ಓಡಾಡಲಿ ಅಂತ ಬಿಟ್ಬಿಟ್ಟಿದ್ದೀನಿ. ಈ ನಡುವೆ ನಾವು ಹಗ್ಗದಲ್ಲಿ ಇಟ್ಕೊಂಡು ಓಡಾಡಲ್ಲ, ಅದರಲ್ಲಿ ಅಂದರೆ ಬೆಲ್ಟ್ ಬರುತ್ತಲ್ಲ ಅದು ಇಟ್ಕೊಂಡು ಓಡಾಡ್ತಾ ಇದ್ದೆ ಎಷ್ಟು ದಿನನೂ. ಈಗ ಚೆನ್ನಾಗಿ ಅಭ್ಯಾಸ ಆಗಿಬಿಟ್ಟಿದೆ, ಒನ್ ಇಯರ್ ಮೇಲೇ ಆಗ್ತಾ ಇದೆ ಈಗ ಅದು ಬಂದು ಮನೆಗೆ. ಹಾಗಾಗಿ ಎಲ್ಲಾದರೂ ಅಂದರೆ ಈಗ ಮನೆಯಲ್ಲಿ ನಮ್ಮ ಮನೆಯವರು ಏನಾದರೂ ಜಾಸ್ತಿ ಗದರ್ಕೊಳ್ಳೋದು ಬೈಯೋದು ಆ ರೀತಿ ಮಾಡಿದ್ರೆ ಓಡೋಗ್ಬಿಡ್ತಾನೆ, ಮತ್ತೆ ನಾವು ಹುಡ್ಕೊಂಡು ಬರ್ಬೇಕು ಹೋಗಿ. ಜಾಸ್ತಿ ಬೈಬಾರ್ದು, ಕೋಪ ಜಾಸ್ತಿ ಏನಾದರೂ ಬೈದರೆ ಓಡೋಗ್ತಾನೆ ಮನೆ ಬಿಟ್ಟು. ಅದಕ್ಕೋಸ್ಕರ ಇನ್ನು ನಾವು ಚೆನ್ನಾಗಿ ಮುದ್ದಿಸ್ಕೊಂಡು ಚೆನ್ನಾಗಿದ್ದರೆ ಚೆನ್ನಾಗಿ ಇಲ್ಲಿ ಓಡಾಡ್ಕೊಂಡಿರ್ತಾನೆ. ಅದಕ್ಕೆ ಬಿಟ್ಟೆ. ಒನ್ ಅವರ್ ಇಲ್ಲ ಎರಡು ಅವರಷ್ಟು ಓಡಾಡ್ಕೊಂಡು ಆ ಥರ ಬರ್ತಾನೆ. ಆಮೇಲೆ ನಾನು ಕಟ್ಟಾಕ್ತೀನಿ. ಸೊ ಈಗ ನಮ್ಮ ಸಿಂಬನ್ ಬಿಟ್ಬಿಟ್ಟು ಇಲ್ಲಿ ನನ್ನ ತಮ್ಮ ಹಸುಗಳು ಹಾಲೆಲ್ಲ ಕರೆದಿದ್ದಾದಮೇಲೆ ಹಸುಗಳೆಲ್ಲ ತೊಳಿತಾ ಇದ್ದ. ಈ ರೀತಿ ಕೆಲಸ ಮಾಡ್ತಾನೆ ಮನೆಯಲ್ಲಿದ್ದರೆ. ಅದು ಒಂದು ಹಸು ಅಲ್ಲ, ಸುಮಾರು ಅಂದರೆ ನಾಲ್ಕು ಸೀಮೆ ಹಸು ಇದೆ, ಮತ್ತು ಒಂದು ಚಿಕ್ಕದು ಎಲ್ಲ ಸೇರಿಸಿ ದೊಡ್ಡದು ಎಲ್ಲ ಸೇರಿಸಿ ಎಮ್ಮೆಗಳು ನಾಲ್ಕಿದ್ದಾವೆ. ಇನ್ನು ಸೀಮೆ ಹಸುಗಳು ಮರಿಗಳು ಅಂದರೆ ಕರುಗಳು ಬೇರೆ ಇದ್ದಾವೆ. ಎಲ್ಲ ಒಂದು ಎಂಟು ಹತ್ತಕ್ಕೆ ಬರುತ್ತೆ, ಚಿಕ್ಕದು ದೊಡ್ಡದು ಎಲ್ಲ ಸೇರಿಸಿ ಎಲ್ಲನೂ ತೊಳಿಬೇಕೀಗ. ಅದಕ್ಕೆ ಇಲ್ಲಿ ಸಗಣಿ ಎಲ್ಲ ಇದು ಅಂದರೆ ನೆಲ ನಾವು ಇದು ಮಾಡಿಸಿಲ್ವಲ್ಲ, ಹಾಗಾಗಿ ಮೇಯಿಸ್ಕೊಂಡು ಬಂದಾದಮೇಲೆ ಇಲ್ಲಿ ಸೈಟ್ ಖಾಲಿ ಸೈಟಲ್ಲೇ ಕಟ್ಟಾಕೋದು. ಇನ್ನು ಗಂಜಲ ಸಗಣಿ ಅದೆಲ್ಲ ಹಾಕಿದಾಗ ಹಂಗೆ ಬಳ್ಕೊಂತ ಇರ್ತವೆ ಇವು, ಅದ್ರ ಮೇಲೆ ಮಲಗ್ತಾವಲ್ಲ. ಹಿಂಗೆ ಒಂದು ಮೂರು ನಾಲ್ಕು ದಿನಕ್ಕೆ ಒಂದು ಸರಿ ಈ ರೀತಿ ತೊಳಿತಾ ಇರ್ತಾರೆ ಯಾವಾಗ್ಲೂ. ಅದಕ್ಕೆ ಇವನು ಹಸು ತೊಳೆಯೋ ಕೆಲಸದಲ್ಲಿ ಬ್ಯುಸಿಯಾಗಿದ್ದ. ನಾನು ಈಗ ಹಾಲು ತೊಗೊಂಡೋಗಕ್ಕೆ ಅಂತ ಬಂದಿದ್ದು. ಹಾಗೆ ವೀಡಿಯೋನ ಇಲ್ಲಿಂದ ಶುರು ಮಾಡಿದೆ ನಾನು. ರೋಜಾ ಹೊರಗಡೆ ಎಲ್ಲ ತೊಳೆದಿದ್ದಾಳೆ, ನಂದು ಸ್ವಲ್ಪ ತೊಳೆಯೋದಾಗಿತ್ತು ಹೊರಗಡೆದು. ನಮ್ಮ ಮನೆಗಳು ಹೆಂಗೆ ಅಂದರೆ ಹಳೆ ಮನೆಗಳಾಗಿರೋದ್ರಿಂದ ನಾವು ಎಷ್ಟು ಕ್ಲೀನಾಗಿ ಇಟ್ಕೊಂಡ್ರು ಅದು ಗಲೀಜು ಥರನೇ ಕಾಣುತ್ತೆ. ಯಾಕಂದರೆ ನೆಲ ಎಲ್ಲ ಹೊಸ್ದಾಗಿ ಮಾಡಿಸಿರೋದು ಆದರೆ, ಇಲ್ಲ ಸಗಣಿ ತಂದು ಸಾರಿಸೋ ನೆಲಗಳು ಚೆನ್ನಾಗಿರುತ್ತೆ ಕ್ಲೀನಾಗಿ. ಇದು ಗಾರೆದೆಲ್ಲ ಹಳೇದು ಅದೆಲ್ಲ ಹೊರಟೋಗ್ಬಿಟ್ಟಿದೆ. ಹಂಗಾಗಿ ಅದನ್ನು ನಾವು ಎಷ್ಟು ಕ್ಲೀನಾಗಿ ಇಟ್ಕೊಂಡ್ರು ಹಳೆ ಥರನೇ ಕಾಣುತ್ತೆ, ಮತ್ತು ಗಲೀಜು ಥರನೇ ಕಾಣ್ತಾ ಇರುತ್ತೆ. ಎಲ್ಲದಕ್ಕೂ ಒಂದು ಟೈಮ್ ಅನ್ನೋದು ಬರಬೇಕಲ್ವ. ಈಗ ಅವೆಲ್ಲ ಎಲ್ಲ ಅಗ್ದಾಕ್ಸಿ ಮತ್ತೆ ಹೊಸ್ದಾಗಿ ಮಾಡ್ಸೋಕ್ಕಾಗಲ್ಲ. ಹಳೆ ಮನೆಗಳಿಗೆ ಮಾಡಿಸಿದ್ರೂ ಚೆನ್ನಾಗಿರಲ್ಲ. ಹಂಗಾಗಿ ನಾವು ಸುಮ್ಮನೆ ಇದ್ಬಿಟ್ಟಿದ್ದೀವಿ, ಬಿಟ್ಬಿಟ್ಟಿದ್ದೀವಿ ಅದೇ ರೀತಿಯೇ. ಏನಂದರೆ ತೊಳೆಯೋದು ಅದೆಲ್ಲ ಕ್ಲೀನಾಗಿ ತೊಳ್ಕೊತೀವಿ ಡೈಲಿ, ಆದರೂ ಗಲೀಜಾಗೆ ಕಾಣುತ್ತೆ. ಪರವಾಗಿಲ್ಲ, ಅದು ಅರ್ಥ ಮಾಡ್ಕೊಳ್ಳೋರು ಮಾಡ್ಕೊತಾರೆ, ಅರ್ಥ ಮಾಡ್ಕೊಳ್ದೇ ಇರೋರು ಸ್ವಲ್ಪ ಮಾತಾಡ್ತಾರೆ ಅದ್ರ ಬಗ್ಗೆ. ನಾನೇನು ಅದು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ ಜಾಸ್ತಿ, ಯಾಕಂದರೆ ಅರ್ಥ ಮಾಡ್ಕೊಳ್ಳೋರ್ಗಾದರೆ ಹೇಳ್ಬೋದು, ಅರ್ಥ ಮಾಡ್ಕೊಳ್ದೆ ಮಾತಾಡೋರಿಗೆ ನಾವೇನು ಹೇಳೋಕ್ಕಾಗಲ್ಲ. ಡೈರೆಕ್ಟಾಗೂ ಹೇಳಿದ್ದಾರೆ ನನಗೆ ನಮ್ಮ ಮನೆಗಳ ಹತ್ರ, ಹಾಗೆ ಕಾಮೆಂಟ್ ಸೆಕ್ಷನಲ್ಲಿ ಇರುತ್ತಲ್ಲ, ಸೊ ಅಲ್ಲಿ ಬಂದುಬಿಟ್ಟು ಕಾಮೆಂಟ್ಸ್ ಎಲ್ಲ ಮಾಡ್ತಾರೆ. ಈಗ ಎದುರುಗಡೆ ಮನೆಯವರು ತುಂಬ ಕ್ಲೀನಾಗಿ ಇಟ್ಕೊಂಡಿದ್ದಾರೆ ಮನೆ ಅಂತಂದು ಮನೆ ಒಬ್ಬರು ಸಿಸ್ಟರ್ ಮಾಡಿದರು ಕಾಮೆಂಟು. ಅವ್ರ ಮನೆಯಲ್ಲಿ ಹಸು, ಕೋಳಿ, ಎಮ್ಮೆ, ಈ ಥರ ಪಾರಿವಾಳ ಈ ಥರ ಏನೂ ಇಲ್ಲ, ಗಲೀಜು ಮಾಡೋ ಅಂಥ ಏನು ಪ್ರಾಣಿಗಳು ಅವರು ಸಾಕ್ಕೊಂಡೇ ಇಲ್ಲ.
ಸುಮ್ಮನೆ ಅವರು ಅಕ್ಕ ತಮ್ಮ ಇಬ್ಬರು, ಸಾರಿ ಅಣ್ಣನೂ ತಂಗಿ ಇಬ್ಬರು ಇರ್ತಾರೆ ಮನೆಯಲ್ಲಿ. ಅವರಿಬ್ಬರೇ, ಚಿಕ್ಕ ಮಕ್ಕಳು ಇಲ್ಲ. ಹೆಂಗೆ ನಾವು ನೀಟಾಗಿ ಮಾಡಿರ್ ಮಾ ಕ್ಲೀನ್ ಮಾಡಿ ಇಟ್ಟಿರ್ತೀವೋ ಆ ಮನೆ ಹಂಗೆ ಇರುತ್ತೆ. ಸೊ ಚಿಕ್ಕ ಮಕ್ಳಿದ್ರೆ ತಾನೇ ಎಲ್ಲ ಕಿತ್ತಾಕೋದಂತೆ, ಆ ಥರ ಗಲೀಜು ಮಾಡೋದು ಆ ರೀತಿ ಆಗುತ್ತೆ. ಇಲ್ಲ ಪ್ರಾಣಿ ಪಕ್ಷಿಗಳೇನಾದರೂ ಸಾಕಿದ್ರೆ ಗಲೀಜಾಗುತ್ತೆ. ಅವರು ಹೆಂಗೆ ಕ್ಲೀನ್ ಮಾಡಿ ಇಟ್ಟಿರ್ತಾರೋ ಡೇ ಫುಲ್ ಹಂಗೆ ಇರುತ್ತೆ ಮನೆ. ನಮ್ಮ ಮನೆಗಳು ಹಂಗಲ್ಲ ನೋಡ್ರಿ, ಪಾರಿವಾಳ ಆಗಲೇ ಮೇಲ್ಗಡೆ ಕೂತು ಅಲ್ಲಿ ಕೆಳಗಡೆ ಎಲ್ಲ ಗಲೀಜು ಮಾಡ್ತಾ ಇರ್ತವೆ. ಅದು ಫುಲ್ ಎಲ್ಲ ಒಣಗೋಗಿ ಎಲ್ಲ ಹೆಂಗಾಗಿರುತ್ತೆ ಅಂದರೆ ಡೈಲಿ ನೆನೆಸ್ಬೇಕು. ನಾನು ಪಕ್ಕೆಯಲ್ಲಿಲ್ಲ ಬ್ರಷಲ್ಲಿ ಉಜ್ಜಿ ತೊಳಿಬೇಕು. ಹಂಗೆ ತೊಳೆದ್ರೂ ಮತ್ತೆ ಹಿಂದೆನೇ ಗಲೀಜು ಮಾಡ್ತಾ ಇರ್ತವೆ. ಹಾಗಾಗಿ ಅದು ಅರ್ಥ ಮಾಡ್ಕೊಳ್ಳೋದಕ್ಕೆ ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನನ್ನ ತಮ್ಮ ಇನ್ನೂ ತೊಳಿತಾ ಇದ್ದ, ಇನ್ನೂ ಭಾಳ ಇದ್ವು ಅವನ ಹಸುಗಳು. ಅಷ್ಟರಲ್ಲಿ ನಾನು ಸ್ವಲ್ಪ ಹಾಲು ತೊಗೊಂಡು ಬಂದು ಟೀ ಮಾಡ್ಕೊಂಡು ಕುಡಿದು ನಮ್ಮ ಮನೆಯವರಿಗೆ ಸ್ವಲ್ಪ ಇದು ಎಣ್ಣೆಗಾಯಿ ಬದನೆಕಾಯಿ ಮಾಡೋಣ ಅಂತ. ನಮ್ಮ ಪಕ್ಕದ ಮನೆಯವರು ಬದನೆಕಾಯಿ ಗಿಡ ಹಾಕಿದ್ದಾರೆ. ನಾನು ದುಡ್ಡಿಗೆ ಕೇಳಿದೆ ಒಂದು ಕೆ ಜಿ ಅಷ್ಟು ಬದನೆಕಾಯಿ ಕಿತ್ಕೊಂಡು ಬನ್ನಿ ಅಂತ. ಫಸ್ಟ್ಗೆ ಬಿಟ್ಟರವು ನಮ್ಮ ಏರಿಯಾದವ್ರಿಗೆಲ್ರಿಗೂ ಫ್ರೀಯಾಗೆ ಕೊಟ್ಟಿದ್ದಾರೆ. ಬೇಡ ಅವೇನೋ ಈಗ ಸುಮ್ಮನೆ ಹೋಗಿ ಎಲ್ಲೋ ತೊಗೊಂಡು ಬಂದು ಕೊಟ್ಟಿರೋದಲ್ಲ, ಅದನ್ನು ಎಷ್ಟು ಕಷ್ಟಪಟ್ಟು ಬೆಳೆದು ಆ ಬೆಳೆ ಕೈಗೆ ಬರೋಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರೆ. ಫ್ರೀಯಾಗಿ ಆ ರೀತಿ ಕೊಡಬೇಡ್ರಿ ಅಂತಂದೇಳಿ ನಾನು ಅಮೌಂಟ್ ಕೊಡೋಕೋದ್ರೆ ಇಸ್ಕೊಳ್ಳೇ ಇಲ್ಲ. ಇಲ್ಲ ಮೊದಲನೇದು ನೆಕ್ಸ್ಟ್ ಟೈಮ್ ಬೇಕಾದ್ರೆ ಅಮೌಂಟ್ ಕೊಟ್ಟು ತಗೋ, ಈಗ ಫಸ್ಟ್ ಟೈಮು ಅಮೌಂಟ್ ತೊಗೊಳಲ್ಲ ಅಂತಂದು ಅಷ್ಟು ಬದನೆಕಾಯಿ ಫ್ರೀಯಾಗಿ ಕೊಟ್ಟಿದ್ದಾರೆ ನೋಡ್ರಿ. ಎಷ್ಟು ಚೆನ್ನಾಗಿದ್ದಾವೆ ಎಳೆ ಬದನೆಕಾಯಿ, ತುಂಬ ಚೆನ್ನಾಗಿತ್ತು. ಹುಳ ಆ ಥರ ಏನೂ ಇಲ್ಲ. ಅದಕ್ಕೆ ಅದನ್ನು ನೋಡಿದ ತಕ್ಷಣ ನನಗೆ ಪೂರಿನೂ ಎಣ್ಗಾಯಿ ಅಂದರೆ ತೆಲುಗಲ್ಲಿ ಗುತ್ತೊಂಕಾಯಿ ಅಂತಾರೆ. ಸೊ ಅದು ಮಾಡಿಬಿಟ್ರೆ ಭಾಳ ಚೆನ್ನಾಗಿರುತ್ತೆ. ಎಣ್ಗಾಯಿ ಬದನೆಕಾಯಿ ಅಂತೀವಿ ನಾವು ಕನ್ನಡದಲ್ಲಿ. ಆ ಸಾಂಬಾರಿಗೆ ಇಷ್ಟೆಲ್ಲ ಜೋರು ಜೋಡಿಸಿ ನೋಡಿ. ಇದು ಗುಂಟೂರು ಬ್ಯಾಡಗಿ ಮೆಣಸಿನ್ಕಾಯಿ, ಹಸಿಕಾಯಿ, ಇದು ಬೆಳ್ಳುಳ್ಳಿ, ಮತ್ತು ನಾವು ಸ್ವಲ್ಪ ಕಡಲೆ ಬೀಜ ಹಾಕ್ತೀವಿ ಹುರಿದ್ಬಿಟ್ಟು, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಚಕ್ಕೆ, ಲವಂಗ, ಗಸಗಸೆ ಇಷ್ಟು. ಕಡಲೆ ಬೀಜದ ಜೊತೆಗೆ ಕ ಅದು ಸ್ಕಿಪ್ ಮಾಡಿಬಿಟ್ಟು ಬೇರೆಯವರು ಕಡಲೆ ಹಾಕ್ತಾರೆ. ನಾನು ಮಸ್ತಾಗಿ ನೋಡಿದ್ದೀನಿ ಆ ಸಾಂಬಾರಿಗೆ. ನಾನು ಕಡಲೆ ಬೀಜನೇ ನಮ್ಮ ಸೈಡ್ ಹಾಕೋದು, ಹಂಗಾಗಿ ನಾನು ಕಡಲೆ ಬೀಜನೇ ಹಾಕಿದ್ದೀನಿ. ಅಷ್ಟು ಈಗ ರುಬ್ಕೋಬೇಕು. ಅಷ್ಟರಲ್ಲಿ ಒಂದು ನಾಲ್ಕು ಪಾರ್ಸಲ್ ಇದ್ವು, ನಮ್ಮ ಮನೆಯವರು ಅದನ್ನೆಲ್ಲ ರೆಡಿ ಮಾಡ್ತಾಯಿದ್ರು. ಇಂಡಿಯನ್ ಪೋಸ್ಟಿಗೆ ಕಳ್ಸೋದು ಮತ್ತು ಡಿ ಟಿ ಡಿ ಸಿ ಕಳ್ಸೋದು ಇರುತ್ತಲ್ಲ, ಸೊ ಅದನ್ನೆಲ್ಲ ಡಿವೈಡ್ ಮಾಡ್ಕೊಂಡು ಅಡ್ರೆಸ್ ಎಲ್ಲ ನಾನು ಒಂದು ನೋಟ್ಬುಕ್ಕಲ್ಲಿ ಬರೆದಿಟ್ಟಿರ್ತೀನಿ. ಮತ್ತು ಮಾರ್ನಿಂಗು ಇಲ್ಲ ನೈಟ್ ಸ್ವಲ್ಪ ಇದ್ದರೆ ಮಾರ್ನಿಂಗೇ ಆ ರೀತಿ ಇದು ಮಾಡಿಬಿಡ್ತಾರೆ, ಜಾಸ್ತಿ ಇದ್ದರೆ ನೈಟೇ ಎಲ್ಲ ಪ್ಯಾಕಿಂಗ್ ಮಾಡಿ ಕ್ಲೀನಾಗಿ ರೆಡಿ ಮಾಡಿಬಿಡ್ತೀವಿ. ಸ್ವಲ್ಪನೇ ಇತ್ತು, ನಮ್ಮ ಮನೆಯವರು ಇದು ಸಾಂಬಾರಿಗೆಲ್ಲ ಜೋಡಿಸ್ಬಿಟ್ಟು ಅವರು ಅದು ಎಲ್ಲ ರೆಡಿ ಮಾಡ್ತಾಯಿದ್ರು, ಅಂದರೆ ಪ್ಯಾಕಿಂಗ್ ಎಲ್ಲ ಶುರು ಮಾಡ್ಕೊಂಡ್ರವರು. ಅಷ್ಟರಲ್ಲಿ ನಾನು ಮಸಾಲೆ ಎಲ್ಲ ರುಬ್ಕೊಂಡು ಬಂದೆ, ಅದು ತೋರಿಸಿದ್ನಲ್ಲ ತಟ್ಟೆಲೆಲ್ಲ ಜೋಡಿಸಿರೋದು. ಅದ್ರ ಜೊತೆಗೆ ಸ್ವಲ್ಪ ಧನಿಯಾ ಪೌಡ್ರು ಹಾಕಿದ್ದೀನಿ, ಸ್ವಲ್ಪ ಅರಶಿನದ ಪುಡಿನೂ ಹಾಕಬೇಕು. ಸೊ ಹಂಗೆ ಹಾಕೋದ್ರಿಂದ ತುಂಬ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿರುತ್ತೆ ಸಾಂಬಾರು, ಟೇಸ್ಟಿಯಾಗೂ ಇರುತ್ತೆ ತಿನ್ನೋದಕ್ಕೆ. ಈಗ ಅದನ್ನು ನಾಲ್ಕು ಹೋಳು ಕಟ್ ಮಾಡ್ಕೊಂಡಿದ್ದೀನಿ, ಅಂದರೆ ಭಾಗ ಆಗೋ ಥರ ಕಟ್ ಮಾಡಿಲ್ಲ, ಸುಮ್ಮನೆ ಓಪನ್ ಮಾಡಿದ್ದೀನಿ ಒಂದು ಬದನೆಕಾಯಿನ. ಅದಕ್ಕೆ ಈಗ ನಾನು ಮಸಾಲೆ ರುಬ್ಕೊಂಡಿದ್ನಲ್ಲ, ಮಸಾಲೆ ಎಲ್ಲ ತುಂಬ್ತಾ ಇದ್ದೀನಿ ನೋಡ್ರಿ ಆ ರೀತಿ. ಸೊ ಆ ರೀತಿ ತುಂಬೋದ್ರಿಂದ ಸ್ವಲ್ಪ ಉಪ್ಪು ಖಾರ ಎಲ್ಲ ಒಳಗಡೆನೂ ಇಳಿಯುತ್ತೆ ಬದನೆಕಾಯಿಗೆ ಅಂತ ಹೇಳ್ಬಿಟ್ಟು ಆ ರೀತಿ ತುಂಬೋದು. ತುಂಬಿಟ್ಟು ಅದನ್ನು ಒಂದು ಪ್ಲೇಟ್ಗೆ ಅಲ್ಲೇ ಒಂದೇ ಒಂದು ಕಡೆ ಖಾಲಿದು ಇಟ್ಕೊಂಡು ಇನ್ನೊಂದು ಕಡೆ ತುಂಬಿರೋ ಬದನೆಕಾಯಿ ಡಿವೈಡ್ ಮಾಡ್ಕೊಂಡು ಇಟ್ಕೊತಾ ಇದ್ದೀನಿ. ಅಷ್ಟರಲ್ಲಿ ಅರವಿಂದ್ ಎದ್ದ. ಸದ್ಯಕ್ಕೆ ಈಗ ದಸರಾ ರಜೆಗಳು ಅಂತ ರಜೆಗಳು ಬಿಟ್ಟವ್ರೆ, ಈಗ ಅಷ್ಟೊಂದು ಟೆನ್ಷನ್ ಇಲ್ಲ. ಆದ್ರೂ ಹತ್ತುವರೆನೇ ಆಗೋಯ್ತು ನಾನು ಇದನ್ನೆಲ್ಲ ರೆಡಿ ಮಾಡ್ಕೊಂಡು ಮಾಡೋಷ್ಟರಲ್ಲಿ. ಮತ್ತು ಇನ್ಸ್ಟಾಗ್ರಾಮ್ಗೆ ಒಂದು ವೀಡಿಯೋ ಬೇಕಾ ಸ್ಯಾರೀಸ್ದು, ಅದನ್ನು, ಮತ್ತು ನನ್ನ ಲೈಫ್ ಸ್ಟೈಲ್ ವೀಡಿಯೋಸ್ಗೆ ಅದೊಂದು ಲೈಫ್ ಸ್ಟೈಲ್ ವೀಡಿಯೋ ಬೇಕಾ, ಟೂ ವೀಡಿಯೋಸು ಎಡಿಟಿಂಗ್ ಮಾಡ್ಕೊಂಡು ಮತ್ತೆ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡ್ಕೋಬೇಕು.
ಅದು ನಾನು ನೈಟ್ ಮಾಡ್ಕೊಳ್ಳಿಲ್ಲ. ಹಾಗಾಗಿ ಇವಾಗ ಇದನ್ನು ಸ್ವಲ್ಪ ಕಲಸಿಟ್ಬಿಟ್ಟು ಬೇಗ ನಾನು ಮುಖ ತೊಳ್ಕೊಂಡು ಫಸ್ಟ್ ಅದನ್ನು ರೆಡಿ ಮಾಡ್ಕೋಬೇಕು ವೀಡಿಯೋನ. ಅದನ್ನು ರೆಡಿ ಮಾಡ್ಕೊಬಿಟ್ಟು ಆಮೇಲೆ ಅದನ್ನು ಅಪ್ಲೋಡ್ ಮಾಡ್ಕೊಂಡು ನೆಕ್ಸ್ಟು ಯೂಟ್ಯೂಬ್ಗೆ ರೆಡಿ ಮಾಡ್ಕೋಬೇಕು. ಹಿಂಗೆ ಸುಮಾರು ಕೆಲಸಗಳಿರ್ತವೆ, ಮನೆ ಕೆಲಸಗಳು, ಅದು ಆಗೋದೇ ಇಲ್ಲ ಟೈಮು ಅನ್ನೋದು. ಊಟ ಮಾಡೋಕ್ಕೆ ಸಮೇತ ಟೈಮ್ ಇರಲ್ಲ, ಅಷ್ಟೊಂದು ರಿಸ್ಕ್ ಇರುತ್ತೆ. ಯಾವುದು ಸುಲಭ ಅಂತಂದು ಲೆಕ್ಕ ಹಾಕ್ಬಾರ್ದು ನಾವು ಯಾವುದೇ ಒಂದು ಕೆಲಸ ಆಗಿರ್ಬೋದು. ಅದಕ್ಕೆ ನನಗೀಗ ಅಂತೂ ಫುಲ್ಲು ಹೆವಿ ಆಗ್ತಾಯಿದೆ. ಒಬ್ಬರು ನನಗೆ ಗೊತ್ತಿರೋ ಸಿಸ್ಟರೇ ಮನೆ ಕೆಲಸ ಮಾಡ್ಕೊಂಡು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದರು. ಸೊ ಅವರು ಸ್ಕಿಪ್ ಮಾಡಿಬಿಟ್ಟಿದ್ದಾರೆ ಯೂಟ್ಯೂಬ್ ಮಾಡೋದು. ಏನಕ್ಕೆ ಅಂತ ನಾನು ಕೇಳಿದಾಗ ಪರಿಚಯ ಇದ್ದರು. ಇಲ್ಲ ಸಿಸ್ಟರ್, ಮನೆ ಕೆಲಸ ಮಾಡ್ಕೊಂಡು ಯೂಟ್ಯೂಬ್ ವೀಡಿಯೋಸ್ ಹಾಕೋಕ್ಕಾಗ್ತಾ ಇಲ್ಲ ಅಂತಂದು ಹೇಳಿದ್ರು ಅವರು. ಇನ್ನೇನು ಇನ್ಸ್ಟಾಗ್ರಾಮ್ ಇಲ್ಲ, ಒಂದು ಪ್ರಮೋಷನ್ ಇಲ್ಲ, ಏನು ಸ್ಯಾರಿ ಬಿಸ್ನೆಸ್ ಈ ಥರ ಏನೂ ಇಲ್ಲ, ಬರೀ ಯೂಟ್ಯೂಬ್ ವ್ಲಾಗು ಅದೇ ಆಗಲ್ಲ ಅಂತ ಹೇಳ್ಬಿಟ್ಟು ಬಿಟ್ಟಾಕವ್ರೆ ಅವರು. ಅಲ್ಲಿಗೆ ನೀವು ಅರ್ಥ ಮಾಡ್ಕೋಬೇಕು ಅದ್ರ ಹಿಂದೆ ವರ್ಕಿನ್ ಎಷ್ಟಿರುತ್ತೆ ಅಂತ ಹೇಳ್ಬಿಟ್ಟು. ನಾನು ನನ್ನ ಮಂಜು ಪದ್ಮ ಲೈಫ್ ಸ್ಟೈಲು ಇನ್ಸ್ಟಾಗ್ರಾಮ್ಗೆ ಅಲ್ಲಿ ಡೈಲಿ ಲೈಫ್ ಸ್ಟೈಲ್ ವೀಡಿಯೋಸ್ ಹಾಕ್ತೀನಿ, ಅಂದರೆ ವ್ಲಾಗ್ಸ್ ಹಾಕ್ತೀನಿ ಅಲ್ಲಿ. ಮತ್ತು ಮಂಜು ಪದ್ಮ ಕಲೆಕ್ಷನಲ್ಲಿ ಡೈಲಿ ಒಂದು ಸ್ಯಾರಿ ವಿಡಿಯೋ ಹಾಕ್ತೀನಿ. ಮತ್ತು ಯೂಟ್ಯೂಬಲ್ಲಿ ಒನ್ ಡೇ ಬೈ ಡೇ ಬಿಟ್ಟು ಈ ಥರ ಇಷ್ಟು ದಿನ ಡೈಲಿ ಹಾಕ್ತಾಯಿದ್ದೆ, ಈಗ ಡೇ ಬೈ ಡೇ ಆ ಥರ ಆ ಥರ ಆ ರೀತಿ ಹಾಕ್ತಾಯಿದ್ದೀನಿ. ಇದಕ್ಕೊಂದು ವೀಡಿಯೋ. ಸೊ ಇಷ್ಟು ಶೂಟ್ ಮಾಡ್ಕೊಂಡು ಮನೆ ಕೆಲಸನೂ ಮಾಡ್ಕೊಂಡು ಮತ್ತು ಮನೆ ಹತ್ರ ಸ್ಯಾರೀಸ್ಗೂ ಬರ್ತಾ ಇರ್ತಾರೆ, ಅವ್ರನ್ನೂ ಮೇಂಟೈನ್ ಮಾಡ್ಕೊಂಡು ಕಸ್ಟಮರ್ಸ್ನೆಲ್ಲರೂ, ಮತ್ತು ಟೈಮ್ ಟು ಟೈಮ್ ಅಡುಗೆನೂ ಮಾಡಬೇಕು. ಯಾವ ರೀತಿ ಇರುತ್ತೆ ಎಡಿಟಿಂಗು, ವಾಯ್ಸ್ ಓವರ್, ತಂಬ್ಲನ್ ಎಲ್ಲ ನಂದೇನೆ. ಹಾಗಾಗಿ ಬ ಹೆವಿ ವರ್ಕ್ ಇರುತ್ತೆ. ಅದಕ್ಕೋಸ್ಕರ ನಾನು ಪದೇ ಪದೇ ಹೇಳ್ತೀನಿ, ಸೊ ಡೈಲಿ ಕೊಡೋಕ್ಕಾಗಲ್ಲ ವ್ಲಾಗ್ಸು ಅಂತ. ಅದನ್ನು ಸ್ವಲ್ಪ ಇರಿಟೇಟ್ ಆಗು ತಗೊತಾರೆ ನನ್ನ ಮಾತು. ಸ್ವಲ್ಪ ಜನ ಅರ್ಥ ಆಗುತ್ತೆ ಅಕ್ಕ ನಿಮ್ಮ ಕಷ್ಟ ಅಂತಂದು ಹೇಳ್ತಾರೆ. ಪರವಾಗಿಲ್ಲ, ಅವ್ರವ್ರ ಮೈಂಡ್ ಸೆಟ್ ಹೆಂಗೆ ಅನ್ಸುತ್ತೋ ಹಂಗೆ ತಗೊಳ್ಳಿ. ನನ್ನ ಕಷ್ಟಗಳು ನನ್ನ ಹೇಳ್ಕೊಳ್ಳೋದು ನನ್ನ ಧರ್ಮ, ನನ್ನ ಕರ್ತವ್ಯ. ಯಾಕಂದರೆ ನೀವೆಲ್ಲ ನನ್ನ ಫ್ಯಾಮಿಲಿ ಮೆಂಬರ್ಸ್ ಇದ್ದ ಹಾಗೆ ನನಗೆ ಏನು ಕಷ್ಟ ಆದರೂ ನಿಮ್ಮ ಹತ್ರ ಹೇಳ್ಕೊತೀನಿ, ನನಗೆ ಸುಖ ಆದ್ರೂ ಸುಖ ಬಂದ್ರೂ ನಿಮ್ಮ ಹತ್ರನೇ ಹೇಳ್ಕೋಬೇಕು. ಸೊ ಯಾಕಂದರೆ ನನ್ನ ಲೈಫ್ ಸ್ಟೈಲ್ ವೀಡಿಯೋಸ್ ಶೇರ್ ಮಾಡ್ಕೊತ ನನ್ನ ಲೈಫಲ್ಲಿ ಏನೇ ಆದರೂ ನಿಮ್ಮ ಹತ್ರನೇ ಶೇರ್ ಮಾಡ್ಕೋಬೇಕು, ಹಾಗಾಗಿ ಶೇರ್ ಮಾಡ್ಕೊತಾ ಇದ್ದೀನಿ. ಅದು ಬಿಟ್ಟು ನನಗೆ ಆಗ್ತಾ ಇಲ್ಲ ಬಂದು ನೀವು ಮಾಡ್ಕೊಡಿ ಅಂತ ನಾನು ಯಾವತ್ತೂ ಕರೆದಿಲ್ಲ. ಸೊ ಆ ರೀತಿ ಕಾಮೆಂಟ್ಸ್ ಮಾಡೋರಿಗೆ ನಾನು ಹೇಳಿದ್ದು ಇದು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಾನೀಗ ಸ್ವಲ್ಪ ಎಣ್ಗಾಯಿ ಬದನೆಕಾಯಿ ಸಾಂಬಾರೆಲ್ಲ ಮಸಾಲೆ ರುಬ್ಕೊಂಡಿದ್ನಲ್ಲ, ಅದನ್ನೆಲ್ಲ ನೀಟಾಗಿ ಫ್ರೈ ಮಾಡ್ಕೊಂಡು ಬದನೆಕಾಯಿ ಈಗ ಎಲ್ಲ ಮಸಾಲೆ ಹಾಕಿ ನಾನೆಲ್ಲ ಕುದಿಸ್ಕೊಂಡು ಸೈಡ್ಗೆ ಇಟ್ಕೊಂಡೆ. ಒಂದು ಕಡೆ ಪೂರಿ ಇಟ್ಟು ಕಲಸಿಟ್ಟಿದ್ದೆ ಚೆನ್ನಾಗಿ ನೆನಿಲಿ ಅಂತದ್ದು. ಮತ್ತೆ ಒಸ್ಕೊಂಡೆ ಎಷ್ಟೊತ್ತು ಅದು ಒಸ್ಬಿಟ್ಟು ಈಗ ಪೂರಿ ಎಲ್ಲ ಗೋಳಿಸ್ತಾ ಇದ್ದೀನಿ, ಎಣ್ಣೆಯಲ್ಲಿ ತೇಲಿಸ್ತಾ ಇದ್ದೀನಿ. ನಮ್ಮ ಮನೆಯವ್ರಿಗೆ ಇಟ್ಕೊಡ್ಬೇಕಾಗಲೇ ಟೈಮ್ ಬಂದು ಹತ್ತುವರೆ ಮೇಲೇ ಆಗಿತ್ತು ಪೂರಿ ಮಾಡಬೇಕಾದ್ರೆ. ನಾನು ಫಸ್ಟ್ ಅವ್ರು ಊಟ ಮಾಡಿಬಿಟ್ರೆ ಸ್ವಲ್ಪ ಕಿರ್ಚಾಡೋದು ಕಡಿಮೆ ಮಾಡ್ತಾರೆ. ನಮ್ಮ ಮನೆಯವರು ಸ್ವಲ್ಪ ಟೈಮ್ ಟು ಟೈಮ್ ಊಟ ಇಲ್ಲ ಅಂದರೆ ಸ್ವಲ್ಪ ಜಾಸ್ತಿ ಕಿರ್ಚಾಡ್ಬಿಡ್ತಾರೆ ಮನೆಯಲ್ಲಿ. ಹಾಗಾಗಿ ಫಸ್ಟು ನಾನು ಮಾಡಿದ ತಕ್ಷಣ ಅವ್ರಿಗೆ ಇಟ್ಕೊಡೋದು. ಮಕ್ಕಳು ಬೇಕಾದ್ರೆ ಕೇಳ್ತಾರಾಗಲಿ, ನಮ್ಮ ಮನೆಯವ್ರು ಮಾತ್ರ ಕೇಳಲ್ಲ ಆ ರೀತಿ. ಅದಕ್ಕೆ ಅವನ್ನೆಲ್ಲ ನೀಟಾಗಿ ತೇಲ್ಸಿ ಹಾಕ್ತಾಯಿದ್ದೆ ಒಂದು ಕಡೆ. ಅಷ್ಟರಲ್ಲಿ ಅರವಿಂದ್ ಹೋದ, ಸಾರಿ ನಿತಿನ್ ಹೋದ, ಏನಂದರೆ ಪೋಸ್ಟ್ ಆಫೀಸ್ಗೂ ಮತ್ತು ಡಿ ಟಿ ಡಿ ಸಿ ಕೊರಿಯರ್ಗೆ ಹಾಕಿ ಬರ್ತೀನಿ ಪಾರ್ಸಲ್ಸ್ ಅಂತ ಅವ್ನು ಹೋದ ತಗೊಂಡು. ನಾನು ಅವ್ನು ಬರೋಷ್ಟರಲ್ಲಿ ಬೇಗ ಇದನ್ನು ರೆಡಿ ಮಾಡಿ ಇಟ್ಕೊಬಿಟ್ರೆ ಮತ್ತು ಅವರು ಊಟ ಮಾಡ್ತಾರೆ ಬಂದು. ಹಿಂಗೆ ಏನಾದರೂ ಒಂದು ಸ್ಪೆಷಲ್ ಮಾಡೋಣ ಅಂದರೆ ಅಲ್ಲಿಗೆ ಟೈಮೇ ಆಗೋಗುತ್ತೆ. ಅದರಲ್ಲೂ ನಮ್ಮ ಮನೆಯವ್ರ ಪಾಪ ಸ್ವಲ್ಪ ಹೆಲ್ಪ್ ಮಾಡ್ತಾರೆ ಅಡುಗೆ ಕೆಲಸದಲ್ಲಿ, ಅಂದರೆ ಜೋಡಿಸ್ಕೊಡೋದು ಆ ಥರ ಮಾಡ್ತಾರೆ. ಏನಾದರೂ ಕೊಟ್ಟಿರೋ ಸುಲ್ ಕೊಡೋದು, ಈ ಥರ ಕಟ್ ಮಾಡ್ಕೊಡೋದು ತರಕಾರಿ, ಈ ರೀತಿ ಹೆಲ್ಪ್ ಮಾಡ್ತಾರೆ. ಇನ್ನು ಮಿಕ್ಕಿರೋದೆಲ್ಲ ನಾವು ಮಾಡಬೇಕಲ್ಲ ಟೈಮ್ ಟು ಟೈಮ್, ಅದು ಆಗಬೇಕಂದ್ರೆ ಹೆವಿ ವರ್ಕ್ ಇರುತ್ತೆ. ಅದ್ರ ಜೊತೆಗೆ ವೀಡಿಯೋಸು ಮಾಡ್ತಾ ಇರಬೇಕು ನಾವು. ನೋಡಿ ಈಗ ಅಡುಗೆ ಮಾಡ್ತೀನಲ್ಲ, ಈ ಕಡೆ ವೀಡಿಯೋ ಶೂಟು ಆಗ್ತಾ ಇರಬೇಕು. ಸೊ ಹಂಗೆ ಡಬಲ್ ಡಬಲ್ ಕೆಲಸ.
ಹಂಗೆ ಈಗ ನೋಡ್ರಿ ಅದೆಲ್ಲ ಆಗಿದೆ. ಟೇಸ್ಟ್ ಅಂತೂ ನಿಜ ತುಂಬ ಚೆನ್ನಾಗಿತ್ತು. ನಾನು ಸ್ವಲ್ಪ ಆಗಲೇ ಟೇಸ್ಟ್ ಮಾಡಿದೆ, ಉಪ್ಪು ಖಾರ ಎಲ್ಲ ಹೇಗಾಗಿದೆ ಏನು ಸಾಂಬಾರಿಗೆ ಅಂತ. ಅಷ್ಟರಲ್ಲಿ ನೋಡ್ತಾ ಇರ್ಬೋದು ನಮ್ಮ ಮಾನ್ವಿಕು ಗಣೇಶನ ಇಟ್ಬಿಟ್ಟು ಇನ್ನು ರಜೆಗಳು ಫಿಫ್ಟೀನ್ ಡೇಸ್ ರಜೆ ಕೊಡ್ತಾರಲ್ಲ ದಸರಾ ರಜೆಗಳು, ಹಿಂಗೆ ಈ ಆಟಗಳು ಫ್ರೆಂಡ್ ಎಲ್ಲ ಕರ್ಕೊಂಡು ಬಂದು ಅಲ್ಲಿ ತಮಟೆ ಹೊಡಿತಾರೆ, ಅವ್ನು ಪೂಜೆ ಮಾಡ್ತಾವನೆ ಗಣೇಶನ್ಗೆ ಅಲ್ಲಿ ನೋಡಿ. ಸೊ ಹಿಂಗೆ ತುಂಬ ತರಲೆ ಮಾಡ್ತಾರೆ ಇವರಂತೂ ರಜೆಗಳ ಟೈಮಲ್ಲಿ. ಹಾಗೆ ನಿಮ್ಗೊಂದು ಬ್ಯೂಟಿಫುಲ್ ಆಗಿರುವಂಥ ಸ್ಯಾರೀಸ್ನ ತೋರಿಸ್ತಾ ಇದ್ದೀನಿ ನೋಡಿ. ಹಾಗೇನೆ ಈ ಸ್ಯಾರೀಸ್ನೆಲ್ಲರೂ ತೌಸಂಡ್ ಏಯ್ಟ್ ಹಂಡ್ರೆಡ್ಗೆ ಸೇಲ್ ಮಾಡಿದ್ದಾರೆ, ನಾನು ಮಾತ್ರ ತೌಸಂಡ್ ಫೈವ್ ಫಿಫ್ಟಿಗೆ ಕೊಡ್ತಾ ಇದ್ದೀನಿ ಫ್ರೀ ಶಿಪ್ಪಿಂಗ್ ಜೊತೆ.
ಹಲೋ ಎಲ್ರಿಗೂ, ಈ ದಿನ ನಾನು ತೋರಿಸ್ತಾ ಇರುವಂತ ಸ್ಯಾರಿ ಬಂದ್ಬಿಟ್ಟು ಸೆಮಿ ಸಾಫ್ಟ್ ಸಿಲ್ಕ್ ಅಲ್ಲಿ ತುಂಬಾ ಚೆನ್ನಾಗಿದೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂದ್ರೆ ಇವತ್ತಂತೂ ಒಂದೇ ದಿನದಲ್ಲೇ ಆಗ್ತಾ ಇದೀನಿ. ಅಂದ್ರೆ ಯೂಟ್ಯೂಬ್ ಇನ್ಸ್ಟಾಗ್ರಾಮ್ ಎರಡು ಒಂದೇ ಸರಿನೇ ಅಪ್ಡೇಟ್ ಕೊಡ್ತಾ ಇದೀನಿ ಸ್ಯಾರಿ. ನೋಡಿ, ಇಷ್ಟೊಂದು dark colour sari, bottle green ಅಂತಾರಲ್ಲ ಆ ತರ ಸ್ಯಾರಿಗೆ ಮೆಂತೆ ಕಲರ್ ಎಲ್ಲೋ ಬರುತ್ತೆ, ಅದು ಕಾಂಟ್ರಾಸ್ಟ್ ಅಲ್ಲಿ ಡಾರ್ಕ್ ಕಲರ್ ಅದು ಬಂದಿರುವಂತದ್ದು. ಸ್ಯಾರಿ ಫುಲ್ ಇದೇ ರೀತಿನೇ ಇರುತ್ತೆ, ಗ್ರ್ಯಾಂಡ್ ಆಗಿರುತ್ತೆ ವೇರ್ ಮಾಡಿದ್ರೆ. ಹಾಗೆ ಪಲ್ಲು ಬಂದ್ಬಿಟ್ಟು ನೋಡಿ ನಿಮ್ಗೆ ಈ ರೀತಿ ಬರುತ್ತೆ. ಹಾಗೆ ಬ್ಲೌಸ್ ಬಂದ್ಬಿಟ್ಟು ಕಾಂಟ್ರಾಸ್ಟ್ ಅಲ್ಲೇ ಬರುತ್ತೆ, ಲೈನ್ಸ್ ಲೈನ್ಸ್ ಅಲ್ಲೇ ಬರುತ್ತೆ ನೋಡಿ. ಇದು ಬ್ಲೌಸ್. ಸೊ ಈ ರೀತಿ ಬ್ಲೌಸು. ಇದೆಲ್ಲನೂ ನಿಮಗೆ ಬರೀ ಸಾವಿರದ ಐನೂರ ಐವತ್ತಿಗೆ ಸಿಗುತ್ತೆ, ಫ್ರೀ ಶಿಪ್ಪಿಂಗ್ ಅಲ್ಲೇ ಸಿಗುತ್ತೆ. ಆಲ್ ಓವರ್ ಇಂಡಿಯಾ ಯಾರು ಬೇಕಾದ್ರೂ ಬುಕ್ ಮಾಡ್ಕೋಬಹುದು, ಆಲ್ ಓವರ್ ಇಂಡಿಯಾ ಕಳಿಸ್ಕೊಡ್ತೀವಿ. ಇದರಲ್ಲಿ ಕಲರ್ಸ್ ಯಾವ್ದಾವ್ದಿದೆ ಅಂತ ತೋರಿಸ್ತೀನಿ. ಇದು ಫುಲ್ ಡಾರ್ಕ್ ಆಗಿದೆ ಕಲರು, ಆದ್ರೆ ಸ್ವಲ್ಪ ಲೈಟ್ ಕಾಣಿಸುತ್ತೆ ಕ್ಯಾಮ್ರಾಗೆ. ಸೊ ನಮ್ಗೆ ರಾಮ ಗ್ರೀನ್ ಅಂತಾರಲ್ಲ ಆ ತರ ಆ ತರ ಗ್ರೀನ್ ಅಲ್ಲಿ ಬರುತ್ತೆ. ಇದು ಬ್ಲೂನು ಅಲ್ಲ ಗ್ರೀನು ಅಲ್ಲ, ಆ ತರ ಇದೆ. ಅದಕ್ಕೆ ಪರ್ಪಲ್ ಕಲರು ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದು. ನಿಮ್ಗೆ ಯಾವ್ದಾದ್ರು ಒಂದ್ ವೇಳೆ ಬೇಕಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತ ನಂಬರ್ಗೆ ಸ್ಕ್ರೀನ್ ಶಾಟ್ ತೆಗೆದ್ಬಿಟ್ಟು ಬೇಗ ಬೇಗ ಬುಕ್ ಮಾಡ್ಕೋಬಹುದು. ಸೊ ನನಗೆ ಕಳಿಸ್ಕೊಡಿ, ನಾನು ಇದೆಯಾ ಇಲ್ವೋ ಅಂತ ನಿಮ್ಗೆ ನೋಡ್ಬಿಟ್ಟು ಹೇಳ್ತೀನಿ. ನೋಡಿ, ಇದೊಂದು ಕಲರು, ಎಲ್ಲ ಯೂನಿಕ್ ಕಲರೇ. ಸೊ ಯಾವುದು ರಿಪೀಟೆಡ್ ಕಲರ್ ಯಾವುದು ಇಲ್ಲ. ನೋಡಿ, ಇದೊಂದು ಕಲರು. ಸೊ ಎಲ್ಲ ಓಪನ್ ಮಾಡಿ ತೋರಿಸ್ತಾ ಇಲ್ಲ, ಒಂದ್ ಸ್ಯಾರಿನ ಓಪನ್ ಮಾಡಿ ತೋರಿಸಿ ಏನಲ್ಲ. ಹಾಗಾಗಿ ಇದು ನೋಡಿ, ಪರ್ಪಲ್ಗೆ ಎಲ್ಲೋ ಎಷ್ಟು ಚೆನ್ನಾಗಿದೆ ಕಲರ್ ಕಾಂಬಿನೇಷನ್, ಮಸ್ತಾಗಿರುತ್ತೆ ಇದನ್ನೆಲ್ಲ ವೇರ್ ಮಾಡಿದ್ರೆ. ಸೊ ಇದೊಂದು ಕಲರ್ ಲಾಸ್ಟ್. ಸೊ ಇಷ್ಟು ನಿಮ್ಗೆ ಯಾವ್ದಾದ್ರು ಬೇಕಾದ್ರೆ, ಒಂದ್ ವೇಳೆ ಇಷ್ಟ ಆಗಿದ್ರೆ ಇದರಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತ ನಂಬರ್ಗೆ ಓನ್ಲಿ ವಾಟ್ಸಪ್ ಮಾಡಿ, ಕಾಲೆಲ್ಲ ಮಾಡಬೇಡಿ. ಸೊ ಯಾಕಂದ್ರೆ ನನಗೂ ಟೈಮ್ ಇರಲ್ಲ, ಬ್ಯುಸಿ ಇರ್ತೀನಿ ನಾನು, ಮಾತಾಡೋಕ್ಕಾಗಲ್ಲ. ಹಾಗಾಗಿ ಓನ್ಲಿ ವಾಟ್ಸಪ್ ಮಾಡಿ. ಹಾಗೆ ಫ್ರೀ ಶಿಪ್ಪಿಂಗ್ ಅಲ್ಲೇ ಕಳಿಸ್ಕೊಡ್ತೀನಿ. ಸಾವಿರದ ಐನೂರ ಐವತ್ತು ಸ್ಯಾರಿ ಪ್ರೈಸ್ ಬಂದ್ಬಿಟ್ಟು. ಸೊ ಇದಾಗಿತ್ತು. ನಾಳೆ ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ಸ್ಯಾರಿ, ಅಂದ್ರೆ ದಸರಾ ಹಬ್ಬಕ್ಕೆ ಅಂತಂದು ಆಫರ್ ಸ್ಯಾರಿ ಅದು ಅದು ತೋರಿಸ್ತೀನಿ. ಅದಂತೂ ತುಂಬಾ ಕಡಿಮೆ ಪ್ರೈಸ್ಗೆ ಬರ್ತಾ ಇದೆ. ಓಕೆ ಫ್ರೆಂಡ್ಸ್, ಈ ರೀತಿ ಇತ್ತು ಇವತ್ತಿನ ವಿಡಿಯೋ. ಸಿಗೋಣ ನಾಳೆ. Thank you for watching. Bye.